ಹೂವನ್ನು ಮಾರುತ್ತ ಹೂವಾಡಗಿತ್ತಿ ಹಾಡುತ್ತ ಬರುತ್ತಿಹಳು. ಹೂವನ್ನು ಮಾರುತ್ತ ಹೂವಾಡಗಿತ್ತಿ ಹಾಡುತ್ತ ಬರುತ್ತಿಹಳು. ಘಮ ಘಮ ಹೂಗಳು ಬೇಕೇ ಎಂದು ಹಾಡುತ್ತ ಬರುತ್ತಿಹಳು. ಬಿಳಪಿನ ಮಲ್ಲಿಗೆ, ಹಳದಿಯ ಸಂಪಿಗೆ, ಹಸಿರಿನ ಹೊಸ ಮರುಗ, ಹಾಕಿ ಕಟ್ಟಿರುಬೇಕೇ ಎನ್ನುತ್ತ ಹಾಡುತ್ತ ಬರುತ್ತಿಹಳು. ಹಸಿರಿನ ಹೊಸ ಮರುಗ, ಹೊಸ ಸೇವಂತಿಗೆ, ಹೊಸ ಇರುವಂತಿಗೆ, ಅರಿಶಿನ ತಾಳೆ ಇದೆ. ಅಚ್ಚೆ ಮಲ್ಲೆಯಲ್ಲಿ ಪಚ್ಚೆ ತೆನೆಗಳು ಸೇರಿ ಮಾಲೆ ಇದೆ. ಕಂಪು ಚೆಲ್ಲಲು ಕೆಂಪು ಗುಲಾಬಿ ಅರಳಿದೆ ಹೊಸ ಕಮಲ. ಬಿಳಪಿನ ಜಾಜಿ, ಹಳದಿಯ ಜಾಜಿ, ಅರಳಿದೆ ಬಿಳಿ ಕಮಲ. ಹಾಕಿ ಕಟ್ಟಿರಬೇಕೇ ಎನ್ನುತ್ತ ಆಡುತ್ತ ಬರುತ್ತಿಹಳು. ಹೂವನ್ನು ಮಾರುತ್ತ ಹೂವಾಡಗಿತ್ತಿ ಆಡುತ್ತ ಬರುತ್ತಿಹಳು. ಹೂವನ್ನು ಮಾರುತ್ತ ಹೂವಾಡಗಿತ್ತಿ ಆಡುತ್ತ ಬರುತ್ತಿಹಳು. ಧನ್ಯವಾದಗಳು.